ಶ್ರೀಮದ್ ಭಗವದ್ಗೀತೆಯ ಹದಿನೇಳನೆಯ ಶ್ರದ್ಧಾತ್ರಯ ವಿಭಾಗ ಯೋಗ, ಅದರಲ್ಲಿ ಕೃಷ್ಣ ಪರಮಾತ್ಮ ಗುಣಭೇದಾನ್ ಪ್ರಪಂಚಯತಿ, ಗುಣಗಳಲ್ಲಿರುವಂತಹ ಭೇದಗಳು, ಅವುಗಳನ್ನು ಅನುಸರಿಸಿ ಜೀವ ಮಾಡುವಂತಹ ಕರ್ಮ, ಸಾತ್ವಿಕರು, ರಾಜಸರು, ತಾಮಸರು, ಸ್ವಭಾವಕ್ಕೆ ಅನುಗುಣವಾಗಿ ಅವರ ಆಹಾರ ವಿಹಾರ ಇತ್ಯಾದಿಗಳೆಲ್ಲ ಇರುತ್ತೆ. ಸಾತ್ವಿಕರಾದವರ ಆಹಾರ ಕ್ರಮ ಅವರ ಪದ್ಧತಿ, ರಾಜಸರ ಆಹಾರ ಅವರ ಕ್ರಮ ಅದರ ಪದ್ಧತಿ, ತಾಮಸಿ ಗುಣದವರ ಆಹಾರ ಅದರ ಪದ್ಧತಿಗಳು, ಇದೆಲ್ಲ ಬೇರೆ ಬೇರೆಯಾಗಿರ್ತಕ್ಕಂಥದ್ದು. ಆ ಮೂರು ಗುಣದವರು ಆಚರಿಸುವಂತಹ ಯಜ್ಞ ಇರಬಹುದು, ದಾನ ಇರಬಹುದು, ತಪಸ್ಸಿರಬಹುದು, ಅದೆಲ್ಲ ಬೇರೆ ಬೇರೆ ಉದ್ದೇಶ. ಇದಕ್ಕೆಲ್ಲ ಕಾರಣ ಅವರವರ ಗುಣಗಳು, ಅದಕ್ಕೆ ಅನುಸಾರಿಯಾಗಿಯೇ ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಭಿನ್ನ ಜೀವರು, ಪ್ರತಿಯೊಬ್ಬ ಜೀವ ಕೂಡ ಭಿನ್ನ ಭಿನ್ನ ಸ್ವಭಾವ ಅನ್ನೋದನ್ನು ವರ್ಣನೆ ಮಾಡ್ತಾ ಈ ಹದಿನೇಳನೆಯ ಹದಿನಾರನೇ ಅಧ್ಯಾಯದಲ್ಲಿ ಎರಡು ಪ್ರಧಾನ ವಿಭಾಗವನ್ನು ಮಾಡಿದ್ದಾರೆ. ಅದರಲ್ಲಿ ದೈವಿ ಸಂಪತ್ತುಳ್ಳವರು ಮತ್ತು ತಾಮಸಿ ಸಂಪತ್ತು ಉಳ್ಳಂತಹವರು, ಹೀಗೆ ಎರಡು ಭಾಗವನ್ನು ಮಾಡಿದ್ದಾನೆ. ಅದರಲ್ಲಿ ಕೆಲವರು ತಿಳಿದು ತಪ್ಪನ್ನು ಮಾಡ್ತಾರೆ, ಅವರಿಗೆ ಸರಿ ಅಂತ ಗೊತ್ತಿದ್ರೂ ಕೂಡ ಅದನ್ನು ಮಾಡೋಲ್ಲ. ಒಟ್ಟಿನಲ್ಲಿ ಶಾಸ್ತ್ರದ ಜ್ಞಾನ ಇಲ್ಲದವರು ಕೆಲವರಾಗಿದ್ದರೆ, ಇಂತಹವರು ಎಂಥ ಕರ್ಮವನ್ನು ಮಾಡ್ತಾರೆ, ಅವರಿಗೆ ಸಿಗುವಂತಹ ಫಲ ಏನು, ಅವರು ರಾಜಸರೋ ತಾಮಸರೋ ಸಾತ್ವಿಕರೋ, ಇದನ್ನು ನಂಗೆ ತಿಳಿಸಿ ಹೇಳು. ಯಾಕಂದರೆ ಕೃಷ್ಣ ಪರಮಾತ್ಮ ಹಿಂದೆ ಹದಿನಾರನೇ ಅಧ್ಯಾಯದಲ್ಲಿ ಹೇಳುವಾಗ ಯಶಾಸ್ತ್ರಂ ವಿಧಿಮುತ್ಸೃಜ್ಯ ವರ್ತತೆ ಕಾಮಕಾತರಃ ನ ಸಸದ್ಯಮವಾಪ್ನೋತಿ ನ ಸುಖಂ ನ ಪರಾಂಗತಿಂ. ಯಾರು ಶಾಸ್ತ್ರದಲ್ಲಿ ಹೇಳಿದ ವಿಧಿವಿಧಾನಗಳನ್ನು ತಿಳಿಯದೆ ಕೇವಲ ಕರ್ಮವನ್ನು ಮಾಡಿಕೊಂಡು ಹೋಗ್ತಾ ಇರ್ತಾನೆ, ಅವನು ಉತ್ತಮವಾದ ಗತಿಯನ್ನು ಇಹದಲ್ಲಿ ಆಗಲಿ ಪರದಲ್ಲಿ ಆಗಲಿ ಹೊಂದಲಿಕ್ಕೆ ಸಾಧ್ಯ ಇಲ್ಲ ತಸ್ಮಾತ್ ಶಾಸ್ತ್ರಂ ಪ್ರಮಾಣಂತೆ ಕಾರ್ಯಕಾರ್ಯ ವ್ಯವಸ್ಥಿತವು. ಆದ್ದರಿಂದ ಇದು ಕಾರ್ಯವೋ ಇದು ಅಕಾರ್ಯವೋ, ಇದು ಮಾಡಬೇಕೋ ಇದು ಮಾಡಬಾರ್ದೋ ಅನ್ನೋದರಲ್ಲಿ ನಮ್ಮ ಅನಿಸಿಕೆಗಳು, ನಮ್ಮ ಅಭಿಪ್ರಾಯಗಳು, ನಮ್ಮ ಹಿತಾಸಕ್ತಿಗಳು ಕಾರಣ ಆಗೋಲ್ಲ. ಇದು ಕಾರ್ಯ, ಇದು ಅಕಾರ್ಯ, ಇದು ಮಾಡಬಹುದು, ಇದು ಮಾಡಬಾರದು ಅನ್ಲಿಕ್ಕೆ ಶಾಸ್ತ್ರಗಳೇ ಪ್ರಮಾಣ. ಹಾಗಾದರೆ ಏನು ಮಾಡಬೇಕಾದರೂ ಶಾಸ್ತ್ರಗಳ ಆಧಾರದಲ್ಲಿ ನಾವು ಆ ಕರ್ಮಗಳನ್ನು ಮಾಡಿ ಭಗವಂತನಿಗೆ ಅರ್ಪಣೆ ಮಾಡಬೇಕು, ಇದು ಕ್ರಮ. ಹೀಗೆ ಭಗವಂತ ತಾನು ಹೇಳಿದ. ಇದೆಲ್ಲ ಕೇಳಿ ಅರ್ಜುನ ಕೃಷ್ಣನಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾನೆ, ಭಗವಂತ, ಇಲ್ಲಿವರೆಗೆ ನೀನು ಶಾಸ್ತ್ರದ ವಿಧಾನವನ್ನು ತಿಳಿದು ಅದರಂತೆ ಶಾಸ್ತ್ರವನ್ನೇ ಪ್ರಮಾಣವನ್ನಾಗಿಟ್ಟುಕೊಂಡು ಯಾರು ಅದು ಹೇಳಿದ ಕ್ರಮದಲ್ಲಿ, ಶ್ರುತಿ ಸ್ಮೃತಿಗಳಲ್ಲಿ ಹೇಳಿದ ಕ್ರಮದಲ್ಲಿ ಕರ್ಮವನ್ನು ಆಚರಿಸ್ತಾರೆ, ಅವರ ಬಗ್ಗೆ ಅವರ ಸ್ಥಿತಿ ಇದನ್ನೆಲ್ಲ ನಂಗೆ ವರ್ಣನೆ ಮಾಡಿದೆ. ಆದರೆ ಯಾರು ಶಾಸ್ತ್ರದ ವಿಧಿ ಗೊತ್ತಿಲ್ಲ, ಅರ್ತಿಲ್ಲ ಅವರು, ಆದರೆ ಅವರು ಮಾಡುವ ಕರ್ಮದ ಒಳಗೆ ಶ್ರದ್ಧೆ ಇದೆ, ಶ್ರದ್ಧೆ ಇದೆ, ಶಾಸ್ತ್ರ ತಿಳಿದಿಲ್ಲ, ಮಾಡ್ತಾ ಇದ್ದಾರೆ. ನೀವೇನು ಹೇಳಿದ್ರೂ ಮಾಡ್ತಾರೆ, ತುಂಬ ನಂಬಿಕೆಯಿಂದ ಮಾಡ್ತಾರೆ, ಅವ್ರಿಗೇನೂ ಗೊತ್ತಿಲ್ಲ. ಅವರು ಸಾತ್ವಿಕರೋ ರಾಜಸರೋ ತಾಮಸರೋ ಅದನ್ನು ಹೇಳು ಅಂತ. ಯಾವಾಗ ಅರ್ಜುನನ ಪ್ರಶ್ನೆಯಲ್ಲಿಯೇ ಶ್ರದ್ಧೆಯಾನ್ವಿತಾ ಅಂತ ಒಂದು ಮಾತು ಬಂದಿದೆ, ಶ್ರದ್ಧೆಯಿಂದ ಕೂಡಿದ್ದಾರೆ. ಆಗ ಕೃಷ್ಣ ಆ ಶ್ರದ್ಧೆ ಕೂಡಿರುವವರಲ್ಲೇ ಮೂರು ರೀತಿ ಜನ ಅಂತಾನೆ. ಶ್ರದ್ಧೆ ಯಾರಲ್ಲಿದೆಯಲ್ಲ ಅದೇ ಮೂರು ರೀತಿ. ಇಲ್ಲಿ ಶಾಸ್ತ್ರವಿಧಿಂ ಉತ್ಸೃಜ್ಯ ಅಜ್ಞಾತ್ವ, ತಿಳಿದಿಲ್ಲ, ನಿಜವಾಗಿ ತಿಳಿಬೇಕು. ಇವರು ಶಾಸ್ತ್ರವನ್ನು ಬಿಟ್ಟಿದ್ದಾರೆ, ಗೊತ್ತಿಲ್ಲ, ಹೀಗೆಲ್ಲ ಹೇಳುವ ಹಾಗಿಲ್ಲ. ಯಾಕಂದರೆ ವೇದ ಕೃತ್ಸ್ನೋ ಅಧಿಗಂತವ್ಯ ಸಹ ರಹಸ್ಯೋ ದ್ವಿಜನ್ಮನ. ಬ್ರಾಹ್ಮಣನಾಗಿ ಹುಟ್ಟಿದವ ವೇದವನ್ನು ಅಧ್ಯಯನ ಮಾಡಬೇಕು. ಬರೀ ವೇದಾಧ್ಯಯನ ಮಾಡಿದರೂ ಪ್ರಯೋಜನ ಇಲ್ಲ. ಸುಮ್ಮನೆ ವೇದ ಓದಿದ್ದಾನೆ, ಬರೀ ವೇದ ಓದಿದವರನ್ನ ನಿಂದೆ ಮಾಡತ್ತೆ.
ವೇದ ಭಾರ ಭರಾಕ್ರಾಂತ ಸವೈ ಬ್ರಾಹ್ಮಣ ಗಾರ್ಧಬಾಹ. ಬರೀ ವೇದ ಹೇಳ್ತಾನೆ, ವೇದಾಂತವನ್ನು ತಿಳಿದಿಲ್ಲ, ವೇದದ ಒಳಗಿನ ರಹಸ್ಯವನ್ನು ತಿಳಿದಿಲ್ಲ ಅಂತಾದರೆ ಭಾರ ಹೊತ್ತ ಕತ್ತೆಗೆ ತನ್ನ ಬೆನ್ನಿನ ಮೇಲಿರುವ ಭಾರ ಕಸ್ತೂರಿದಾದ್ರೇನು ಬಟ್ಟೆದಾದ್ರೇನು ಸುಮ್ಮನೆ ಹೊತ್ಕೊಂಡು ಹೋಗುತ್ತೆ. ಆ ರೀತಿ ಭಾರ ಹೊತ್ತ ಕತ್ತೆಯಂತೆ ಆಗಬಾರ್ದು ಅಂತಾದರೆ ಸ ರಹಸ್ಯೋ ದ್ವಿಜನ್ಮನ, ಬ್ರಾಹ್ಮಣನಾದವ ವೇದ ವೇದದ ರಹಸ್ಯವನ್ನು ಅಧ್ಯಯನ ಮಾಡಬೇಕು. ಇದು ಮಾಡಿದರೆ ಮಾಡ್ಬೋದು, ಬಿಟ್ಟರೆ ಬಿಡ್ಬೋದು ಅಂತಿಲ್ಲ ರೀ. ದಾಸರು ಹೇಳ್ತಾರೆ, ವೇದವ ಓದದ ವಿಪ್ರತಾನೇಕೆ. ಅವನು ಬ್ರಾಹ್ಮಣ ಅಂತ ಆಗಬೇಕಂತಾದರೆ ವೇದಾಧ್ಯಯನ ಮಾಡಬೇಕು. ನಾವು ನಿತ್ಯದಲ್ಲಿ ಪ್ರವರ ಹೇಳುವಾಗ ವೃಕ್ಷಾಖಾಧ್ಯಾಯಿ, ಯಜುಶಾಖಾಧ್ಯಾಯಿ, ಬದುಕಿನ ಉದ್ದಕ್ಕೂ ಈ ಮಾತು ಹೇಳಿಯೇ ನಾವು ಅಭಿವಾದನವನ್ನು ಮಾಡಬೇಕು. ಆದರೆ ಒಂದು ವೇದ ಓದಿಲ್ಲ ಅಂದರೆ ಜನ್ಮ ವ್ಯರ್ಥ ಅಂತಾರೆ. ಯೇ ವೈ ವೇದನ್ನ ಪಠಂತೆ ನ ಚಾರ್ಥಂ ವೇದೋ ಜ್ಞಾಂತಾನ್ ವಿದ್ಧಿ ಸಾನೂನ ಬುದ್ಧಿಮಾನ್. ಆಚಾರ್ಯರು ಅದಕ್ಕೆಲ್ಲ ಉದಾಹರಣೆಯನ್ನು ಕೊಟ್ಟು ಹೇಳ್ತಾರೆ, ವೇದವನ್ನು ತಿಳ್ಕೊಳ್ಬೇಕು. ಯಾಕಂದರೆ ವೇದೋ ಅಖಿಲ ಧರ್ಮ ಮೂಲಂ, ವೇದ ವಿದ್ಯಾವಿಹೀನಸ್ಯ ವಿದ್ಯಾಜಾಲಂ ನಿರರ್ಥಕಂ. ಅವನು ಬೇಕಾದಷ್ಟು ಓದ್ಕೊಂಡಿದ್ದಾನೆ, ಎಲ್ಲ ವಿದ್ಯೆಯ ಮೂಲವಾದ ವೇದ ಅಧ್ಯಯನ ಮಾಡಲಿಲ್ಲ ಅಂತಾದರೆ ಅಖಿಲ ಧರ್ಮಕ್ಕೆ ಮೂಲ ಯಾವುದು ಮಾಡಬೇಕು ಯಾವುದು ಮಾಡಬಾರ್ದು ಅಂತ ಹೇಳುವುದರಲ್ಲಿ ಪ್ರಮಾಣ ವಾಕ್ಯಗಳು ಯಾವುದು ಅಂದರೆ ವೇದಗಳು, ಅದನ್ನು ಅಧ್ಯಯನ ಮಾಡಬೇಕು. ಮತ್ತು ನಾವು ಭಾಗವತದಲ್ಲಿ ಆರನೆಯ ಸ್ಕಂದದಲ್ಲಿ ಅಜಾಮಿಳನ ಕಥೆಯನ್ನು ಕೇಳುವಾಗ ಅಲ್ಲಿ ವಿಷ್ಣುದೂತರು ಯಮದೂತರ ಸಂವಾದದಲ್ಲಿ ಯಮದೂತರು ವಿಷ್ಣುದೂತರಿಗೆ ಹೇಳ್ತಾ, ವೇದ ಪ್ರಣಿಹಿತೋ ಧರ್ಮ ಹ್ಯಧರ್ಮಸ್ತದ್ವಿಪರ್ಯಯ. ಧರ್ಮ ಅಂದರೆ ಯಾವುದು? ಯಾವುದು ವೇದದಲ್ಲಿ ಮಾಡು ಅಂತ ಹೇಳಿದೆ ಅದು ಧರ್ಮ. ವೇದಕ್ಕೆ ಯಾವುದು ವಿರುದ್ಧವಾಗಿದೆ ಅದೆಲ್ಲ ಅಧರ್ಮ. ಹಾಗಾದರೆ ಅವನು ಮಾಡ್ತಾ ಇದ್ದಾನೆ, ಶ್ರದ್ಧೆಯಿಂದ ಮಾಡ್ತಾ ಇದ್ದಾನೆ, ಶಾಸ್ತ್ರವನ್ನು ತಿಳಿದಿಲ್ಲ ಅಂದರೆ ಅದು ಪ್ರಯೋಜನ ಇಲ್ಲ. ಆ ಶ್ರದ್ಧೆ ಒಳಗೂ ಕೂಡ ತಿಳಿದು ಮಾಡಬೇಕಂತ. ತಿಳಿದು ಮಾಡುವಾಗ ಬರುವಂಥ ಶ್ರದ್ಧೆ ಇದೆಯಲ್ಲ, ಅದು ಉತ್ತಮವಾದದ್ದು. ಆದ್ದರಿಂದ ಆದ್ದರಿಂದ ಸಾತ್ವಿಕ ಶ್ರದ್ಧಾದಿಗಳು ಪುರುಷಾರ್ಥಕ್ಕೆ ಸಾಧನ, ಅದನ್ನು ಗ್ರಾಹ್ಯ ಅಂತ ತಿಳ್ಕೊಳ್ಬೇಕು. ನಿಮಗೆ ಸಾತ್ವಿಕವಾದ ಶಾಸ್ತ್ರದ ಆಧಾರರಹಿತ ಅಲ್ಲದಂತಹ ಶ್ರದ್ಧೆಗಳು ಪುರುಷಾರ್ಥ ಸಾಧನೆಗೆ ಕಾರಣ ಆಗೋಲ್ಲ.
ತುಂಬ ಶ್ರದ್ಧೆಯಿಂದ ಮಾಡ್ತೀರಿ, ಆದರೆ ಅದನ್ನು ಶಾಸ್ತ್ರದಲ್ಲಿ ಹೇಳೇ ಇಲ್ಲ, ಆದರೆ ನೀವು ಭಾರಿ ಶ್ರದ್ಧೆಯಿಂದ ಮಾಡ್ತೀರಿ, ಅದು ಪುರುಷಾರ್ಥಕ್ಕೆ ಕಾರಣ ಆಗೋಲ್ಲ. ರಾಜಸ ಶ್ರದ್ಧೆ, ತಾಮಸಿ ಶ್ರದ್ಧೆ, ಎಷ್ಟೋ ಜನ ಭೂತಗಳನ್ನು ವಶ ಮಾಡಿಕೊಳ್ಳುವ ಸಲುವಾಗಿ ರಾತ್ರೋರಾತ್ರಿ ಸ್ಮಶಾನದಲ್ಲಿ ಕೂತು ಅನೇಕ ವ್ರತಗಳನ್ನು ಆಚರಣೆ ಮಾಡಿ, ಅನೇಕ ಕ್ಷುದ್ರ ದೇವತೆಗಳನ್ನು ಉಪಾಸನೆ ಮಾಡಿ ತಮಗೆ ಬೇಕಾ ಬೇಕಾದ ಕೆಲಸಗಳನ್ನೆಲ್ಲ ಮಾಡಿಸಿಕೊಳ್ಳೋದನ್ನು ನಾವು ಕಾಣ್ತೇವೆ. ಅದು ಪುರುಷಾರ್ಥ ಸಾಧನೆಗೆ ಕಾರಣ ಆಗೋಲ್ಲ, ಅದು ತಾಮಸಿ ಶ್ರದ್ಧಾ ಅಂತ ಕರೆಸ್ಕೊಳ್ಳುತ್ತೆ. ಹಾಗಾದರೆ ಶ್ರದ್ಧೆಯ ಒಳಗೂ ಕೂಡ ಸತ್ವದ ಸಾತ್ವಿಕ ಶ್ರದ್ಧಾ, ರಾಜಸ ಶ್ರದ್ಧಾ, ತಾಮಸ ಶ್ರದ್ಧಾ ಅಂತ ಮೂರು ವಿಧಿಯ ಶ್ರದ್ಧೆಗಳನ್ನು ಭಗವಂತ ವಿಭಾಗ ಮಾಡಿ ತೋರಿಸ್ತಾ ಇದ್ದಾನೆ. ಈ ಮೊದಲ ಶ್ಲೋಕದಲ್ಲಿ ಶಾಸ್ತ್ರವಿಧಿಂ ಉತ್ಸೃಜ್ಯ, ಉತ್ಸೃಜ್ಯ ಅಂದರೆ ಬಿಟ್ಟು ಅಂತ ಅರ್ಥ ಮಾಡಿಕೊಳ್ಬಾರ್ದು, ಶಾಸ್ತ್ರದ ವಿಧಿಯನ್ನು ತಿಳಿಯದವ ಅಂತ ಅರ್ಥ ಮಾಡ್ಕೊಳ್ಬೇಕು. ಯಾಕಂದರೆ ತ್ರೈವರ್ಣಿಕನಾದವ, ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ ಮೂರು ಜನ ವೇದಗಳನ್ನು ಅರ್ಥಜ್ಞಾನ ಪುರಸ್ಸರವಾಗಿ ಅಧ್ಯಯನ ಮಾಡಬೇಕು. ಶಾಸ್ತ್ರದ ವಿಧಿಯನ್ನು ತಿಳಿದು ಶಾಸ್ತ್ರದ ವಿಧಿಯನ್ನು ತಿಳಿದು ಬಿಟ್ಟವರಿದ್ದಾರಲ್ಲ, ಅದನ್ನು ಉತ್ಸೃಜ್ಯ ಅಂತ ವರ್ಣನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಹಾಗೆ ಬಿಡುವ ಹಾಗಿಲ್ಲ. ಆದ್ದರಿಂದ ತಿಳಿದೇ ನಾವು ಮಾಡಬೇಕು ಯಾವುದೇ ಕರ್ಮವನ್ನು ಮಾಡಬೇಕಾದ್ರೆ. ಅದನ್ನು ಭಗವಂತ ವಿಸ್ತಾರ ಮಾಡಿ ಹೇಳ್ತಾ, ತ್ರಿವಿಧ ಭವತಿ ಶ್ರದ್ಧಾ ದೇಹಿನಾ ಸಾ ಸ್ವಭಾವಜ ಸಾತ್ವಿಕಿ ರಾಜಸಿ ಚೈವ ತಾಮಸಿ ಚೇತಿ ತಾಂ ಶೃಣು. ಭಗವಂತ ಅರ್ಜುನನಿಗೆ ಹೇಳ್ತಾ ಇದ್ದಾನೆ. ಯಾವಾಗಲೂ ಅರ್ಜುನನಿಗೆ ಹೇಳ್ದ, ಯಾರೋ ಹೇಳಿದ್ರು ನಮಗೇನು ಸಂಬಂಧ ಅಂತ ಅಂದ್ಕೊಳ್ಬೇಡಿ. ನಮ್ಮೆಲ್ಲರಿಗೆ ಸಂಬಂಧಪಟ್ಟದ್ದನ್ನೇ ಅರ್ಜುನ ನೆಪ ಮಾತ್ರ, ಯುದ್ಧಕ್ಕೆ ಮಾತ್ರ ನೆಪ ಅಲ್ಲ, ಈ ಶಾಸ್ತ್ರದ ಮಾತುಗಳಿಗೂ ಕೂಡ ಅವನು ನೆಪ. ನಿಜವಾಗಿ ಯುದ್ಧಕ್ಕೆ ಹೊರಟವ ಅವನಲ್ಲ, ನಾವು. ಕುರುಕ್ಷೇತ್ರ ನಡೆದದ್ದು ಎಂದೋ ಒಂದು ದಿನ ಅಲ್ಲ, ನಿತ್ಯದಲ್ಲಿ ನಮ್ಮ ತಲೆಯಲ್ಲಿ, ನಮ್ಮ ಹೃದಯದಲ್ಲಿ, ನಮ್ಮ ಆಲೋಚನೆಗಳಲ್ಲಿ ಈ ಯುದ್ಧ ನಡೀತಾ ಇರುತ್ತೆ. ಯಾರು ಭಗವಂತನ ಪಾದ ಕಮಲವನ್ನು ನಂಬಿರ್ತಾರೆ, ಅವನ ಮಾತನ್ನು ನಂಬಿರ್ತಾರೆ, ಅವನ ಮಾತು ನೆನಪಿಟ್ಕೊಂಡಿರ್ತಾರೆ, ಅವ ಹೇಳಿದ ದಾರಿಯಲ್ಲಿ ಸಾಗುತ್ತಾರೆ, ಅವರಿಗೆ ಭಗವಂತನ ಅನುಗ್ರಹ ಆಗತ್ತೆ, ಯುದ್ಧದಲ್ಲಿ ಗೆಲುವು ಸಿಗತ್ತೆ. ನಾವು ಗೆಲ್ಲಲಿಕ್ಕಾಗಿ ಈ ದೇವರು ಈ ಜನ್ಮವನ್ನು ಕೊಟ್ಟಿದ್ದಾನೆ. ಹಾಗಾಗಿ ಭಗವಂತ ಅರ್ಜುನನ ನೆಪ ಮಾಡಿಕೊಂಡು ಎಲ್ಲ ಸಜ್ಜನರಿಗೆ ಹೇಳ್ತಾನೆ, ಅರ್ಜುನ ನೀ ಆಗಲೇ ಹೇಳಿದೆಯಲ್ಲ, ಶ್ರದ್ಧೆಯಾನ್ವಿತಾ, ಶ್ರದ್ಧೆಯಿಂದ ಕೂಡಿದವ ಅಂತ. ಆ ಶ್ರದ್ಧೆ ಇದೆಯಲ್ಲ, ಅದು ಜೀವರ ಹುಟ್ಟಿನ ಒಟ್ಟಿಗೆ ಹುಟ್ಟುವಂಥದ್ದು, ಹುಟ್ಟಿನ ಒಟ್ಟಿಗೆ ಹುಟ್ಟುವಂಥದ್ದು. ಕೆಲವು ಹಾಗಲ್ಲ, ಪ್ರಭಾವದಿಂದ ಹುಟ್ಟತ್ತೆ. ಪ್ರಭಾವದಿಂದ ಹುಟ್ಟಿದ್ದು ತುಂಬ ಕಾಲ ಉಳಿಯಲ್ಲ, ಸ್ವಭಾವದಿಂದ ಹುಟ್ಟಿದ್ದು ಯಾವಾಗಲೂ ಇರುತ್ತೆ. ಜೀವರ ಮೇಲೆ ಎರಡು ರೀತಿಯ, ಒಂದು ಪ್ರಭಾವ ಮತ್ತೊಂದು ಸ್ವಭಾವ. ಪುರಾಣ ಕೇಳುವಾಗ ಭಾರೀ ಸಾತ್ವಿಕರಾಗಿಬಿಡ್ತೇವೆ, ಇದು ಪುರಾಣದ ಪ್ರಭಾವ, ಇದು ಸ್ವಲ್ಪ ಹೊತ್ತು ಮಾತ್ರ ಇರುತ್ತೆ. ಆದರೆ ಸಾತ್ವಿಕವಾಗಿ ಹುಟ್ಟಿನ ಒಟ್ಟಿಗೆ ಏನಿದೆಯಲ್ಲ ಅದು ಯಾವಾಗಲೂ ಮೇಲೆದ್ದು ಬರೋದು. ಅಜಾಮಿಳ ಹುಟ್ಟಿನ ಒಟ್ಟಿಗೆ ಕೆಟ್ಟ ಗುಣ ಇದ್ದದ್ದಲ್ಲ, ಹುಟ್ಟಿನ ಒಟ್ಟಿಗೆ ಇದ್ದದ್ದು ಒಳ್ಳೆ ಗುಣ. ಅವನು ಪ್ರಭಾವಕ್ಕೆ ಒಳಪಟ್ಟು ಒಬ್ಬ ಶೂದ್ರ ಶೂದ್ರ ಸ್ತ್ರೀಯನ್ನ ನೋಡಿ ಅದರ ಪ್ರಭಾವಕ್ಕೆ ಒಳಗಾಗಿ ಹಾಳಾದವ. ಆದರೆ ಮುಂದೆ ನಿಜವಾದ ಅವನ ಸ್ವಭಾವ ವಾಪಸ್ಸು ಬಂತು. ನೀರಿನ ಸ್ವಾಭಾವಿಕವಾದ ಸ್ವಭಾವ ಸ್ವಚ್ಛವಾಗಿರ್ತಕ್ಕಂಥದ್ದು. ನಾಲ್ಕಾರು ಜನ ಹೋಗಿ ಕಾಲಿಟ್ಟು ಕಾಲು ಕೈಯೆಲ್ಲ ತೊಳೆದು ಕುಣಿದು ಕುಪ್ಪಳಿಸಿ ಮಾಡಿದಾಗ ಅದು ಬಗ್ಗಡ ಆಗತ್ತೆ. ಆದರೆ ಐದು ನಿಮಿಷ ಬಿಟ್ಟರೆ ಸ್ವಾಭಾವಿಕವಾಗಿ ಮತ್ತು ನೀರು ತಿಳಿಯಾಗುವಂತೆ ಸ್ವಭಾವ ಹುಟ್ಟಿನ ಒಟ್ಟಿಗೆ. ತ್ರಿವಿಧ ಭವತಿ ಶ್ರದ್ಧಾ ದೇಹಿನಾಂ ಸಾ ಸ್ವಭಾವಜ. ಹುಟ್ಟಿನ ಒಟ್ಟಿಗೆ ಬರುವಂಥದ್ದು ಅದನ್ನು ಸಾತ್ವಿಕ ರಾಜಸ ತಾಮಸ ಅಂತ ತಿಳಿದವರು ಮೂರು ರೀತಿಯಲ್ಲಿ ಅದನ್ನು ಹೇಳ್ತಾರೆ. ಅದನ್ನು ಹೊಂದಿದವರು ಮಾಡುವಂತಹ ಯಜ್ಞ, ಅದನ್ನು ಹೇಳ್ತೇನೆ ಕೇಳು. ಯಜ್ಞ ಅಂದರೆ ಕರ್ಮ, ಭಗವಂತನ ಪೂಜಾರೂಪವಾದ ಕರ್ಮ. ಏನು ಮಾಡ್ತಾರೆ, ಹೇಗೆ ಮಾಡ್ತಾರೆ ಅದನ್ನು ನಾನು ನಿನಗೆ ಹೇಳ್ತೇನೆ. ಸ್ವರೂಪದ ವ್ಯತ್ಯಾಸವನ್ನು, ಅಂದರೆ ಮೂರು ವಿಧವಾದ ಸ್ವರೂಪದ ವ್ಯತ್ಯಾಸವನ್ನು ಈ ಅಧ್ಯಾಯದಲ್ಲಿ ಭಗವಂತ ಹೇಳ್ತಾನೆ. ಸತ್ವಾನುರೂಪ ಸರ್ವಸ್ಯ ಶ್ರದ್ಧಾ ಭವತಿ ಭಾರತ ಶ್ರದ್ಧಾಮಯೋಯಂ ಪುರುಷೋ ಯೋ ಯಶ್ರದ್ಧಸ್ಸ ಏವ ಸಹ. ಅರ್ಜುನ, ಯಾರು ಯಾವುದೇ ಬಗೆಯ ಕರ್ಮವನ್ನು ಮಾಡ್ತಾನೆ, ಅದರ ಹಿನ್ನೆಲೆಯಲ್ಲಿ ಅವನು ಎಂಥ ಸ್ವಭಾವದವನು, ಅಂಥ ಶ್ರದ್ಧೆ ಉಳ್ಳವನಾಗಿ, ಅಂಥ ಸ್ವಭಾವದವನಾಗಿ ಅಂಥ ಕರ್ಮಗಳನ್ನು ಮಾಡ್ತಾನೆ. ಎಲ್ಲ ಜೀವಿಗಳ ಶ್ರದ್ಧೆಯು ಅವರ ಜೀವ ಸ್ವಭಾವಕ್ಕೆ ಅನುಗುಣವಾಗಿ ಇರ್ತಕ್ಕಂಥದ್ದು. ಯಜಂತೆ ಸಾತ್ವಿಕ ದೇವಾನ್ ಯಕ್ಷರಕ್ಷಾಂಸಿ ರಾಜಸಾಹ ಭೂತಾನ್ ಪ್ರೇತಗಣಾಂಶ್ಚಾನ್ಯೇ ಯಜಂತೆ ತಾಮಸಾ ಜನಾಃ.
ಶಾಸ್ ಶಾಸ್ತ್ರದಲ್ಲಿ ಹೇಳಿದ ಕ್ರಮವನ್ನು ಅವರು ತಿಳಿದಿಲ್ಲ. ಆದರೆ ಹುಟ್ಟಿನ ಒಟ್ಟಿಗೆ ಅವರಿಗೆ ಸಾತ್ವಿಕವಾದ ಶ್ರದ್ಧೆ ಇದೆ ಅಂತಾದರೆ ಅವರು ದೇವತೆಗಳ ಆರಾಧನೆಯನ್ನೇ ಮಾಡ್ತಾರೆ. ಅವರು ದೇವತೆಗಳ ಆರಾಧನೆ ಮಾಡಲಿಕ್ಕೆ ಕಾರಣವಾದದ್ದು ಅವರ ಹುಟ್ಟಿನ ಒಟ್ಟಿಗಿರುವಂತಹ ಸಾತ್ವಿಕವಾದ ಗುಣ. ನಿಮಗೆ ಸುಮ್ಮನೆ ಉದಾಹರಣೆಗೆ ಒಂದು ಮಾತು ಹೇಳ್ತೀನಿ. ನೀವು ಬ್ಯಾಸ್ಕೆಟ್ ತಗೊಂಡು ತರಕಾರಿ ತರಲಿಕ್ಕೆ ಅಂಗಡಿಗೆ ಹೋದ್ರಿ, ನಿಮ್ಮದು ಮಡಿ ತರಕಾರಿನೇ ಅಂಗಡೀಲಿರಬೇಕು ಅಂತಿಲ್ಲ. ಅವರವರು ಅವರವ್ರ ಯೋಗ್ಯತೆಗನುಗುಣವಾದ ತರಕಾರಿನ ತರ್ತಾರಿಯೇ ವಿನಃ ಎಲ್ಲರೂ ಒಂದೇ ಬಗೆಯ ತರಕಾರಿಯನ್ನು ತರೋಲ್ಲ. ಯಾರಿಗೆ ಯಾವುದು ಸಾತ್ವಿಕವಾದದ್ದು ಬೇಕೋ ಅದನ್ನೇ ತೊಗೊಂಡು ಬರ್ತಾರೆ. ಮಾರ್ಕೆಟಲ್ಲಿ ಎಲ್ಲ ಇರುತ್ತೆ, ನೀವು ನಿಮ್ಮ ಯೋಗ್ಯತೆಗೆ ಅನುಗುಣವಾದದ್ದನ್ನು ತಗೊಳ್ತೀರೇ ವಿನಃ ಬೇರೆದನ್ನು ತಗೊಳ್ಳಿಕ್ಕೆ ಹೋಗೋಲ್ಲ, ನಮಗೆ ಸಂಬಂಧಪಟ್ಟದ್ದಲ್ಲ ಅಂತ ಹೋಗೋಲ್ಲ. ಹಾಗೆ ಯಾರು ಯಾವುದೇ ಕರ್ಮವನ್ನು ಮಾಡ್ತಾರೆ ಆ ಕರ್ಮದ ಹಿನ್ನೆಲೆಯಲ್ಲಿ ಅವರ ಸ್ವಾಭಾವಿಕವಾದ ಶ್ರದ್ಧೆ ಕಾರಣವಾಗತ್ತೆ. ಸ್ವಾಭಾವಿಕವಾದ ಶ್ರದ್ಧೆಯ ಜೀವನ ಕಡೆಯಿಂದ ಕರ್ಮವನ್ನು ಮಾಡಿಸತ್ತೆ. ಶಾಸ್ತ್ರದ ವಿಧಿಯನ್ನು ಅರಿತಿಲ್ಲದವರು ರಾಜಸ ಶ್ರದ್ಧೆ ಯಾರಿಗೆ ಸ್ವಾಭಾವಿಕವಾಗಿದೆ ಅವರು ರಾಕ್ಷಸರೇ ಮೊದಲಾದವರನ್ನು ಆರಾಧನೆ ಮಾಡ್ತಾರೆ. ಶಾಸ್ತ್ರದ ವಿಧಿ ತಿಳಿಯದ ತಾಮಸಿ ಸ್ವಭಾವದ ಜನ ಏನಿದ್ದಾರೆ ಅವರು ಕ್ಷುದ್ರ ದೇವತೆಗಳ ಭೂತಗಳ ಆರಾಧನೆಯನ್ನು ಮಾಡಿ ಕ್ಷುದ್ರ ಕಾಮನೆಯನ್ನು ಪಡಿತಕ್ಕಂಥದ್ದು.